Challenging star Darshan ಈಗ ಸ್ಯಾಂಡಲ್ವುಡ್ನ ಸಾರಥಿ ಯಜಮಾನರಾಗಿ ರಾಬರ್ಟ್ ಲುಕ್ನಲ್ಲಿ ಮಿಂಚುತ್ತಿದ್ದಾರೆ. ಆದರೆ darshan ಹೀಗೆ ಬೆಳೆಯಲು ತುಂಬ ಕಷ್ಟಪಟ್ಟಿದ್ದಾರೆ. ಹಾಗಾದ್ರೆ dboss ಹಿಂದಿನ ದುನಿಯಾ ಹೇಗಿತ್ತು ಅದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಕೆಳಗೆ ಕಾಣುತ್ತಿರುವ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ ನಮ್ ದುನಿಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಸದ್ಯ ನಟ darshan ಚಂದನವನದ ಚಕ್ರವರ್ತಿಯಾಗಿದ್ದಾರೆ. ಆದರೆ ಇವರು ಬೆಳೆದು ಬಂದ ಹಾದಿ ಮಾತ್ರ ಬರೀ ಕಲ್ಲು ಮುಳ್ಳು. ಚಿತ್ರರಂಗಕ್ಕೆ ಬರಲು darshan ಪಟ್ಟ ಪಾಡು ದೇವರಿಗೆ ಪ್ರೀತಿ. ಯಾಕಂದ್ರೆ darshan ಹೀರೋ ಆಗಲು ತುಂಬ ಶ್ರಮ ಪಟ್ಟಿದ್ದಾರೆ. ಕಷ್ಟದಲ್ಲೇ ಸಿನಿರಂಗದ ಒಂದೊಂದೇ ಮೆಟ್ಟಿಲು ಹತ್ತಿ ಇವತ್ತು ಚಾಲೆಂಜಿಂಗ್ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಂಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ darshan ಖ್ಯಾತ ಖಳನಾಯಕ ತೂಗುದೀಪ್ ಶ್ರೀನಿವಾಸ್ ಅವರ ದೊಡ್ಡ ಮಗ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಹೀಗೆ ಬಹುತೇಕ ನಟರ ಸಿನಿಮಾಗಳಲ್ಲಿ ವಿಲನ್ ಆಗಿರ್ತಿದ್ದಿದ್ದು ಇದೇ ತೂಗುದೀಪ್ ಶ್ರೀನಿವಾಸ್. ಹೀಗೆ ಸಿನಿಮಾಗಳ ಮೂಲಕ ಜೀವನ ಸಾಗಿಸುತ್ತಿದ್ದ ತೂಗುದೀಪ ಅವರಿಗೆ ಅನಾರೋಗ್ಯ ಕಾಡಲು ಶುರುವಾಯಿತು. ಕಿಡ್ನಿ ಫೇಲ್ಯೂರ್ನಿಂದ ಹಾಸಿಗೆ ಹಿಡಿದ್ರು. ಈ ಟೈಮ್ನಲ್ಲಿ darshan ಅವರ ತಾಯಿ ಮೀನಾ ಅವರು ಇದ್ದ ಬದ್ದ ದುಡ್ಡನ್ನೆಲ್ಲ ಗಂಡನ ಟ್ರೀಟ್ಮೆಂಟ್ಗೆ ಖರ್ಚು ಮಾಡಿದ್ರು. ಇದರಿಂದ ಒಂದೊತ್ತಿನ ಊಟಕ್ಕೂ ಕಷ್ಟಪಡುವ ಪರಿಸ್ಥಿತಿ ಬಂದಿತ್ತು. ಈ ವೇಳೆ ಮೈಸೂರಿನ ಆಸ್ಪತ್ರೆ ಒಂದು ತೂಗುದೀಪ ಶ್ರೀನಿವಾಸ್ ಅವರಿಗೆ ಹೆಲ್ಪ್ ಮಾಡ್ತು. ಆ ಬಳಿಕ ತೂಗುದೀಪ ಅವರ ಆರೋಗ್ಯವೇನೋ ಸ್ವಲ್ಪ ಸುಧಾರಿಸ್ತು. ಆದ್ರೆ ದುಡಿಮೆ ಮಾಡುವ ಶಕ್ತಿ ಕಳೆದುಕೊಂಡ್ರು. ಹೀಗಿರುವಾಗ ಹಿರಿಯ ಮಗ darshan ಮೇಲೆ ಇಡೀ ಮನೆಯ ಜವಾಬ್ದಾರಿ ಬಂತು. ಈ ಟೈಮ್ನಲ್ಲಿ ಮೈಸೂರಿನಲ್ಲಿ ಡಿಪ್ಲೊಮೊ ಓದುತ್ತಿದ್ದ darshan ಅದನ್ನು ಅರ್ಧಕ್ಕೆ ನಿಲ್ಲಿಸಿಬಿಟ್ರು. ಮುಂದೇನು ಮಾಡೋದು ಅಂತ ತಿಳಿಯದೆ ಅಪ್ಪನ ದಾರಿಯನ್ನೇ ಹಿಡಿದ್ರು. ಅಪ್ಪನಿಗೆ ಇಷ್ಟ ಇಲ್ಲದಿದ್ರೂ ಹಠ ಮಾಡಿ ಶಿವಮೊಗ್ಗದ ರಂಗತಂಡ ನಿನಾಸಂಗೆ ಸೇರಿ ಆಕ್ಟಿಂಗ್ ಕಲ್ತ್ರು. ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗೆ ನಟನಾ ಕೆಲಸವನ್ನು ಶುರು ಮಾಡಿಕೊಂಡ್ರು. ಹೀಗೆ ಜೀವನ ನಡೆಸುತ್ತಿರುವಾಗಲೇ darshan ತನ್ನ ಅಪ್ಪನನ್ನೂ ಕಳೆದುಕೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೂಗುದೀಪ ಶ್ರೀನಿವಾಸ್ ಅವರು ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ರು. ಅಪ್ಪನ ಸಾವು darshan ರನ್ನ ಮತ್ತಷ್ಟು ಕುಗ್ಗಿಸ್ತು. ಆಗ darshan ಅವರ ಅಮ್ಮ ಊಟದ ಮೆಸ್ ಶುರು ಮಾಡಿದ್ರು. ಅಮ್ಮ ಒಬ್ಬರನ್ನೇ ಕಷ್ಟಪಡಲು ಬಿಡದ darshan ಒಂದು ಹಸು ಸಾಕಿ ಹಾಲು ಮಾರ್ತಿದ್ರು. ಹೀಗೆ ಇನ್ನೆಷ್ಟು ದಿನ ಇರೋದು ಅಂತ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟ darshan ಆಕ್ಟಿಂಗ್ ಚಾನ್ಸ್ಗಾಗಿ ಬೆಂಗಳೂರಿಗೆ ಬಂದ್ರು. ಹೀಗೆ ಬಂದ darshanಗೆ ಆ ದಿನಗಳು ಸುಲಭವಾಗಿರಲಿಲ್ಲ. ಎಲ್ಲೂ ಕೂಡ darshanಗೆ ಸಿನಿಮಾ ಚಾನ್ಸ್ ಸಿಗ್ಲಿಲ್ಲ. ಕೊನೆಗೆ ವಿಧಿ ಇಲ್ಲದೆ ಹೊಟ್ಟೆಪಾಡಿಗಾಗಿ ಲೈಟ್ ಬಾಯ್ ಆಗಿ ಸಿನಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ರು. ಅವರಿವರತ್ರ ಬೈಸಿಕೊಂಡು ಹೇಗೋ ಕೆಲಸ ಮಾಡ್ತಿದ್ದ darshanಗೆ ಒಂದು ದಿನ ಸಿನಿಮಾಟೋಗ್ರಾಫರ್ ಅಣಜಿ ನಾಗರಾಜ ಅವರ ಪರಿಚಯವಾಯಿತು. ಇವರ ಮೂಲಕ ನಟಿ ರಕ್ಷಿತಾ ಅವರ ಅಪ್ಪ ಫೇಮಸ್ ಸಿನಿಮಾಟೋಗ್ರಾಫರ್ ಗೌರಿಶಂಕರ್ ಅವರು ಕೂಡ ಪರಿಚಯವಾದ್ರು.
ಇವರ ಬಳಿ darshan ಅಸಿಸ್ಟೆಂಟ್ ಕ್ಯಾಮರಾಮ್ಯಾನ್ ಆಗಿ ಕೆಲಸಕ್ಕೆ ಸೇರಿದ್ರು. ಈ ವೇಳೆ darshanರನ್ನ ನೋಡಿದ ಡೈರೆಕ್ಟರ್ ಎಸ್ ನಾರಾಯಣ್ ತಮ್ಮ ಮಹಾಭಾರತ ಸಿನಿಮಾದಲ್ಲಿ ಕೋ ಆಕ್ಟರ್ ಚಾನ್ಸ್ ಕೊಟ್ರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಹಾಭಾರತ ಸಿನಿಮಾ ಕೂಡ ತೆರೆ ಕಾಣ್ತು. ಇದಾದ್ಮೇಲೂ ಎಸ್ ನಾರಾಯಣ್ darshanಗೆ ಮತ್ತೊಂದು ಅವಕಾಶ ಕೊಟ್ರು. ಡಿಟೆಕ್ಟಿವ್ ಚಂದ್ರಕಾಂತ ಎಂಬ ಸೀರಿಯಲ್ನಲ್ಲಿ ದಚ್ಚು ನಟಿಸಿದ್ರು. ಆದ್ರೆ ಇವೆರಡು darshan ಕೈ ಹಿಡಿಯಲಿಲ್ಲ. ಮತ್ತೆ ಅಂಬಿಕಾ ಸೀರಿಯಲ್ ಮಾಡಿದ darshan ಇದಾದ ಮೇಲೆ ಮೂರು ಕಾರ್ಟೂನ್ಗಳಿಗೆ ವಾಯ್ಸ್ ನೀಡಿ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿದ್ರು. ಹೀಗೆ ತಮಿಳು ಸೇರಿ ಸುಮಾರು ಐದಾರು ಸಿನಿಮಾಗಳಲ್ಲಿ ಕೋ ಆಕ್ಟರ್ ಆಗಿ ಅಭಿನಯಿಸಿದ್ರು. ಎರಡ್ ಸಾವಿರದ ಎರಡಕ್ಕೆ darshan ಅದೃಷ್ಟ ಕುಲಾಯಿಸಿ ಬಿಡ್ತು. ಹೀರೋ ಆಗಬೇಕು ಅಂತ ಗಾಂಧಿನಗರಕ್ಕೆ ಬಂದಿದ್ದ darshan ಆಸೆ ಈಡೇರಿ ಬಿಡ್ತು. ಪಿ ಎನ್ ಸತ್ಯ ನಿರ್ದೇಶನದ mejestic ಸಿನಿಮಾದಲ್ಲಿ darshan ನಾಯಕನಾಗಿ ಅಭಿನಯಿಸಿದ್ರು. darshanಗೆ ಜೋಡಿಯಾಗಿ ಸ್ಪರ್ಶರೇಖಾ ನಟಿಸಿದ್ರು. ಇಬ್ಬರ ಕಾಂಬಿನೇಷನ್ಗೆ ಪ್ರೇಕ್ಷಕರು ಕೂಡ ಫಿದಾ ಆದ್ರು. ಹಲವು ಥಿಯೇಟರ್ಗಳಲ್ಲಿ mejestic ಸಿನಿಮಾ ನೂರು ದಿನಗಳ ಯಶಸ್ವಿ ಪ್ರದರ್ಶನ ಕಾಣ್ತು. ಈ ಸಿನಿಮಾದಿಂದ ಸ್ಯಾಂಡಲ್ವುಡ್ಗೆ ಅವತ್ತು ಹೊಸ ಹೀರೋ ಸಿಕ್ಕಂತಾಯ್ತು. ಒಟ್ನಲ್ಲಿ ಫಸ್ಟ್ ಮೂವಿಯಲ್ಲೇ darshan ಮಾಸ್ ಲುಕ್ನಲ್ಲಿ ಎಂಟ್ರಿ ಕೊಟ್ರು. ಅವತ್ತಿನಿಂದ ಇವತ್ತಿನವರೆಗೂ darshan ಫ್ಯಾನ್ಸ್ ಅವರನ್ನು ಅದೇ ಲುಕ್ನಲ್ಲಿ ಮತ್ತೆ ಮತ್ತೆ ನೋಡಲು ಇಷ್ಟಪಡ್ತಾರೆ. mejestic ಸಿನಿಮಾ ನಂತರ ಎರಡ್ ಸಾವಿರದ ಮೂರರಲ್ಲಿ ತೆರೆಕಂಡ ಕರಿಯಾ ಸಿನಿಮಾ ಅಂತೂ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತು. ಸುಮಾರು ಎಂಟುನೂರು ದಿನಗಳಿಗೂ ಹೆಚ್ಚು ದಿನ ಪ್ರದರ್ಶನ ಕಂಡು ರೆಕಾರ್ಡ್ ಮಾಡ್ತು. ಆದರೆ ನಂತರ ಬಂದ ಕೆಲ ಚಿತ್ರಗಳು darshan ಕೈ ಹಿಡಿಯಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆಕಂಡ ಕಲಾಸಿಪಾಳ್ಯ ಸಿನಿಮಾ ಮೂಲಕ darshan ಮತ್ತೆ ಚಿಂದಿ ಉಡಾಯಿಸಿದ್ರು. ಇನ್ನೂರ ಐವತ್ತಕ್ಕೂ ಹೆಚ್ಚು ದಿನಗಳ ಕಾಲ ಕಲಾಸಿಪಾಳ್ಯ ಸಿನಿಮಾ ಕಮಾಲ್ ಮಾಡಿಬಿಡ್ತು. ಈ ಸಿನಿಮಾದಲ್ಲಿ ಹೆಚ್ಚು ಮೋಡಿ ಮಾಡಿದ್ದು darshan ರಕ್ಷಿತಾ ಜೋಡಿ. ಇವರಿಬ್ಬರ ಕಾಂಬಿನೇಷನ್ಗೆ ಪ್ರೇಕ್ಷಕರು ಫುಲ್ ಫಿದಾ ಆಗೋದ್ರು. ಕಲಾಸಿಪಾಳ್ಯದಲ್ಲಿ ಮೊದಲ ಬಾರಿಗೆ ಒಂದಾಗಿದ್ದ darshan ರಕ್ಷಿತಾ ಮುಂದೆ ಸುಂಟರಗಾಳಿ, ಅಯ್ಯ, ಮಂಡ್ಯ ಸಿನಿಮಾಗಳಲ್ಲೂ ನಟಿಸಿದ್ರು. ಇವರಿಬ್ಬರು ನಟಿಸಿದ ಎಲ್ಲ ಸಿನಿಮಾಗಳು ಹಿಟ್ ಲಿಸ್ಟ್ಗೆ ಸೇರಿದ್ವು. ಎರಡ್ ಸಾವಿರದ ಏಳರಲ್ಲಿ ಉಪೇಂದ್ರ ಜೊತೆ ಅನಾಥರು ಚಿತ್ರದಲ್ಲಿ ನಟಿಸಿದ darshan ಅದೇ ವರ್ಷ ಈ ಬಂಧನ ಚಿತ್ರದಲ್ಲಿ ವಿಷ್ಣುವರ್ಧನ್ ಮಗನ ಪಾತ್ರದಲ್ಲೂ ಕಾಣಿಸಿಕೊಂಡ್ರು. ಇದಾದ ನಂತರ ಗಜ, ಸಾರಥಿ, ಬುಲ್ಬುಲ್, ಬೃಂದಾವನ, ಅಂಬರೀಷ್ ಹೀಗೆ ಹಲವು ಚಿತ್ರಗಳಲ್ಲಿ ನಟಿಸಿದ darshan ಎರಡ್ ಸಾವಿರದ ಹನ್ನೆರಡರಲ್ಲಿ ಐತಿಹಾಸಿಕ ಚಿತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದಲ್ಲಿ ರಾಯಣ್ಣನಾಗಿ ಆರ್ಭಟಿಸಿದ್ರು. ಈ ಚಿತ್ರದ ಅಭಿನಯಕ್ಕೆ ಉತ್ತಮ ನಾಯಕ ನಟ ಫಿಲ್ಮ್ಫೇರ್ ಪ್ರಶಸ್ತಿ ಜೊತೆಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಪಡೆದುಕೊಂಡ್ರು. ನಂತರ ತಮ್ಮ ಐವತ್ತನೇ ಚಿತ್ರ ಕುರುಕ್ಷೇತ್ರದಲ್ಲಿ ದುರ್ಯೋಧನನ ಪಾತ್ರದಲ್ಲಿ ಅಬ್ಬರಿಸಿದ್ರು. ನಂತರ ಯಜಮಾನ, ಒಡೆಯ, ರಾಬರ್ಟ್ ಸಿನಿಮಾಗಳಲ್ಲೂ ಸಕ್ಸಸ್ ಕಂಡ್ರು. ಸಿನಿಮಾ ಜೊತೆ ಜೊತೆಗೆ ತಮ್ಮ ದಿನಕರ್ ಜೊತೆ ಸೇರಿ ಅಪ್ಪನ ಹೆಸರಿನಲ್ಲಿ ತೂಗುದೀಪ ಪ್ರೊಡಕ್ಷನ್, ತೂಗುದೀಪ ಡಿಸ್ಟ್ರಿಬ್ಯೂಷನ್ ಕೂಡ ಶುರು ಮಾಡಿದ್ರು.
ಇನ್ನು darshan ವೈವಾಹಿಕ ಜೀವನಕ್ಕೆ ಬಂದ್ರೆ ಎರಡ್ ಸಾವಿರದ ಮೂರರಲ್ಲಿ ವಿಜಯಲಕ್ಷ್ಮಿಯವರನ್ನ ಧರ್ಮಸ್ಥಳದಲ್ಲಿ ಮದುವೆ ಆದ್ರು. ಇವರಿಗೆ ವಿನೀಶ್ ಎಂಬ ಮಗ ಕೂಡ ಇದ್ದಾನೆ. ಮಗನೆಂದರೆ ದರ್ಶನ್ಗೆ ಬಹಳ ಪ್ರೀತಿ. ಒಟ್ಟಿಗೆ ಫಾರ್ಮ್ ಹೌಸ್ಗೆ ಹೋಗುವ ಅಪ್ಪ ಮಗ ಆಗಾಗ್ಗೆ ಕುದುರೆ ಸವಾರಿ ಮಾಡ್ತಿರ್ತಾರೆ. ಇನ್ನು ದಚ್ಚು ಪ್ರಾಣಿ ಪ್ರೀತಿ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಅಮ್ಮನ ದುಡ್ಡು ಕದ್ದು ಪಾರಿವಾಳ ಮೀನುಗಳನ್ನ ಸಾಕ್ತಿದ್ರು darshan. ಅಷ್ಟೇ ಅಲ್ಲ, ಎರಡನೇ ಕ್ಲಾಸ್ನಲ್ಲಿದ್ದಾಗಲೇ ಕುದುರೆ ನೋಡಿ ಅದನ್ನ ಹಿಡಿದು ತಂದು ಸಾಕಬೇಕೆಂದು ಸ್ಕೂಲ್ಗೆ ಚಕ್ಕರ್ ಕೂಡ ಹಾಕಿದ್ರು. ಬೀದಿ ನಾಯಿಗಳನ್ನ ತಂದು ಅವುಗಳಿಗೆ ಮನೆ ಮಾಡಿ ಮಲಗಿಸ್ತಿದ್ರು. ಹೀಗೆ darshan ಪ್ರಾಣಿ ಪ್ರೀತಿ ಬಗ್ಗೆ, ಅವರ ಫಾರ್ಮ್ ಹೌಸ್ ಬಗ್ಗೆ, ಅಲ್ಲಿ ಯಾವೆಲ್ಲ ಪ್ರಾಣಿಗಳಿವೆ ಅನ್ನೋದರ ಬಗ್ಗೆ ನಾವು ಈ ಹಿಂದೆಯೇ ಒಂದು ವಿಡಿಯೋ ಮಾಡಿದ್ದೀವಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರೋ ಲಿಂಕ್ ಮೂಲಕ ನೀವು ಆ ವಿಡಿಯೋವನ್ನು ನೋಡಬಹುದು. ಒಟ್ನಲ್ಲಿ mejestic ನಿಂದ ಶುರುವಾದ darshan ಸಿನಿ ಜರ್ನಿ ರಾಬರ್ಟ್ ಚಿತ್ರದವರೆಗೆ ಅದ್ಧೂರಿಯಾಗಿ ನಡೆದುಕೊಂಡು ಬಂದಿದೆ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ ನಮ್ ದುನಿಯಾ ಚಾನೆಲ್ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ.